ವ್ಯಾಸಾಯ ಭವನಾಶಾಯ ಶ್ರೇಷಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತವೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 78ನೇ ಶ್ಲೋಕ. ಏಕೋ ನೈಕ ಸವಃ ಕಿಂ ಯತ್ತತ್ ಪದಮನುತ್ತಮಂ ಲೋಕಬಂಧುರ್ಲೋಕನಾಥೋ ಮಾಧವೋ ಭಕ್ತವತ್ಸಲಃ. ಏಕಃ ನೈಕಃ ಸವಃ ಕಃ ಕಿಂ ಯತ್ ತತ್ ಪದಮನುತ್ತಮಂ ಲೋಕಬಂಧುಃ ಲೋಕನಾಥಃ ಮಾಧವಃ ಭಕ್ತವತ್ಸಲಃ ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ನಾಮಗಳಿವೆ. ಅದರಲ್ಲಿ ಮೊದಲ ನಾಮ ಏಕಃ ಎಂಬುದಾಗಿ. ಏಕಃ ಅನ್ನುವ ಶಬ್ದಕ್ಕೆ ಅರ್ಥ ಮೇಲ್ನೋಟಕ್ಕೆ ನೋಡಿದ್ರೆ ಒಂದು ಅನ್ನುವಂತಹ ಅರ್ಥ ಕೊಡುತ್ತೆ. ಪರಮಾತ್ಮನಿಗೆ ಏಕಃ ಎಂಬುದಾಗಿ ಯಾಕೆ ಹೆಸರು ಅಂತ ಹೇಳಿದ್ರೆ, ಎಲ್ಲ ರೂಪಗಳಲ್ಲಿಯೂ ಅರ್ಥಾತ್ ಅನಂತ ರೂಪಗಳಲ್ಲಿಯೂ ಕೂಡ ಇರುವ ಪರಮಾತ್ಮ ಒಬ್ಬನೇ. ಆ ಅನಂತ ರೂಪಗಳು ಪರಮಾತ್ಮನದ್ದೇ, ಒಬ್ಬನದ್ದೇ. ಆದ್ದರಿಂದಾಗಿ ಪರಮಾತ್ಮನಿಗೆ ಏಕಃ ಎಂಬುದಾಗಿ ಹೆಸರು. ಹಾಗೆ ಎಲ್ಲವನ್ನೂ ಪರಮಾತ್ಮನೊಬ್ಬನೇ ಮಾಡುತ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಏಕಃ ಎಂಬುದಾಗಿ ಹೆಸರು. ಇನ್ನು ಏಕಃ ಅನ್ನೋ ಶಬ್ದಕ್ಕೆ ಪ್ರಧಾನ ಎಂಬುದಾಗಿ ಅರ್ಥ ಇದೆ. ಅರ್ಥಾತ್ ಜಗತ್ತಿಗೆ ಪ್ರಧಾನ ಶಕ್ತಿ ಪರಮಾತ್ಮ, ಸರ್ವೋತ್ತಮನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಏಕಃ ಎಂಬುದಾಗಿ ಹೆಸರು. ಹೀಗೆ ಪ್ರಧಾನನಾದವನು ಪರಮಾತ್ಮ, ಆದ್ದರಿಂದಾಗಿ ಏಕಃ. ಎಲ್ಲ ರೂಪಗಳಲ್ಲಿಯೂ ಇರುವಂತಹ ಪರಮಾತ್ಮನೊಬ್ಬನೇ, ಹಾಗಾಗಿ ಏಕಃ. ಈ ಒಬ್ಬನೇ ಪರಮಾತ್ಮ ಎಲ್ಲವನ್ನು ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ನಿಯಮನಾದಿಗಳನ್ನು ಮಾಡುತ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಏಕಃ ಎಂಬುದಾಗಿ ಹೆಸರು. ಮುಂದಿನ ನಾಮ ನೈಕಃ ಎಂಬುದಾಗಿ. ನೈಕಃ ಅನ್ನೋದು ಏಕಃ ಶಬ್ದಕ್ಕೆ ಅಪೋಸಿಟ್ ಶಬ್ದ. ಪರಮಾತ್ಮ ಏಕನೂ ಹೌದು, ನೈಕನೂ ಹೌದು ಅಂತ. ನೈಕಃ ಯಾಕೆ ಅಂತ ಹೇಳಿದ್ರೆ ಅನೇಕ ರೂಪಗಳನ್ನು ಪರಮಾತ್ಮ ತಾಳ್ತಾನೆ, ಹಾಗಾಗಿ ಪರಮಾತ್ಮನಿಗೆ ನೈಕಃ ಎಂಬುದಾಗಿ ಹೆಸರು. ಪರಮಾತ್ಮ ರಾಮಕೃಷ್ಣ ವೇದವ್ಯಾಸ ಮುಂತಾದಂತಹ ಅನೇಕ ರೂಪಗಳನ್ನು ತಾಳ್ತಾನೆ, ಹಾಗಾಗಿ ಪರಮಾತ್ಮನಿಗೆ ನೈಕಃ ಎಂಬುದಾಗಿ ಹೆಸರು.
ಮುಂದಿನ ನಾಮ ಸವಹ ಎಂಬುದಾಗಿ. ಸವಹ ಎನ್ನುವಂತಹ ಶಬ್ದಕ್ಕೆ ಪ್ರಧಾನ ಅರ್ಥ ಯಜ್ಞ ಅಂತ. ಆ ಯಜ್ಞಗಳಲ್ಲಿ ಪ್ರಧಾನವಾಗಿ ಪೂಜ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸವಹ ಎಂಬುದಾಗಿ ಹೆಸರು. ಎಲ್ಲ ಯಜ್ಞಗಳಿಂದಾಗಿ ಪ್ರಧಾನವಾಗಿ ಪೂಜಿಸಲ್ಪಡುವವನು, ಹೋಮಿಸಲ್ಪಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸವಹ ಎಂಬುದಾಗಿ ಹೆಸರು. ಎಲ್ಲ ಯಜ್ಞಗಳಲ್ಲಿ ಹೋಮಿಸಲ್ಪಡುವವನು ಎಂಬುದಾಗಿ ಪ್ರಧಾನ ಅರ್ಥ. ಇನ್ನು ಮುಂದಿನ ನಾಮ ಕಹ ಎಂಬುದಾಗಿ. ಕಹ ಅನ್ನುವಂತಹ ಶಬ್ದಕ್ಕೆ ಅರ್ಥ ಮೇಲ್ನೋಟಕ್ಕೆ ನೋಡಿದ್ರೆ ಯಾರು ಎಂಬುದಾಗಿ ಅರ್ಥ ಬರುತ್ತೆ. ಪರಮಾತ್ಮನಿಗೆ ಕಹ ಎಂಬುದಾಗಿ ಯಾಕೆ ಹೆಸರು ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಕೂಡ ಅವನ ಚಿಂತನೆಯನ್ನು ಪರಮಾತ್ಮ ಯಾರು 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 ಅಂತ ನಿರಂತರವಾಗಿ ಚಿಂತನೆ ಮಾಡ್ತಾ ಇರಬೇಕು. ಯಾಕೆ ಎಷ್ಟು ತಿಳಿದರೂ ಪರಮಾತ್ಮನ ಬಗ್ಗೆ ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿರಂತರವಾಗಿ ಆ ಪರಮಾತ್ಮ ಯಾರು, ಅವನಲ್ಲಿ ಎಷ್ಟು ಗುಣಗಳಿವೆ ಎಂಬುದಾಗಿ ಚಿಂತನೆ ಮಾಡ್ತಾ ಇರಬೇಕು. ಹಾಗಾಗಿ ಪರಮಾತ್ಮನಿಗೆ ಕಹ ಎಂಬುದಾಗಿ ಹೆಸರು. ಇನ್ನು ಕಹ ಅಂತ ಹೇಳಿದ್ರೆ ಆನಂದ ರೂಪ ಅಂತ. ಪರಮಾತ್ಮ ಆನಂದ ಸ್ವರೂಪಿಯಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕಹ ಎಂಬುದಾಗಿ ಹೆಸರು. ಹೀಗೆ ಕರೋತಿ, ಮತ್ತೆ ಎಲ್ಲವನ್ನೂ ಕೂಡ ಮಾಡುತ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕಹ ಎಂಬುದಾಗಿ ಹೆಸರು. ಹೀಗೆ ಎಲ್ಲರಿಂದಲೂ ಯಾರು ಯಾರು ಎಂಬುದಾಗಿ ನಿರಂತರವಾಗಿ ಚರ್ಚೆಗೆ ಗ್ರಾಸನಾದವನು, ಅರ್ಥಾತ್ ಈ ಪರಮಾತ್ಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದವನು ಯಾರು, ನಮ್ಮೆಲ್ಲರ ಒಳಗಡೆ ಅಂತರ್ಯಾಮಿಯಾಗಿರುವವನು ಯಾರು, ನಮಗೆ ಜ್ಞಾನವನ್ನು ಕೊಟ್ಟವರು ಯಾರು, ಹೀಗೆ ಜ್ಞಾನಿಗಳಿಂದಾಗಿ ನಿರಂತರವಾಗಿ ಚರ್ಚೆಗೆ ವಿಷಯನಾಗಿರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕಹ ಎಂಬುದಾಗಿ ಹೆಸರು. ಆನಂದ ರೂಪನಾಗಿದ್ದಾನೆ, ಆದ್ದರಿಂದ ಕಹ. ಎಲ್ಲವನ್ನು ಕೂಡ ಮಾಡುತ್ತಾನೆ, ಕರೋತಿ, ಆದ್ದರಿಂದಾಗಿ ಪರಮಾತ್ಮನಿಗೆ ಕಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಕಿಂ ಎಂಬುದಾಗಿ. ಕಿಂ ಎಂಬಂತಹ ಶಬ್ದಕ್ಕೆ ಮೇಲಿನ ಅರ್ಥ ಏನು ಅಂತ. ತವ ನಾಮ ಕಿಂ ಅಂತ ಹೇಳಿದ್ರೆ ನಿನ್ನ ಹೆಸರು ಏನು ಅಂತ. ಹಾಗೆ ಏನು ಎಂಬುದಾಗಿ ಪರಮಾತ್ಮನಿಗೆ ಯಾಕೆ ಹೆಸರು ಅಂತ ಹೇಳಿದ್ರೆ, ನಾವು ಹಿಂದೆ ನೋಡಿದಂತೆ ಕಮ್ ಅಂತ ಹೇಳಿದ್ರೆ ಆನಂದ.
ಅದೇ ಕಿಂ ಅಂತ ಹೇಳಿದ್ರೆ ಅತಿಶಯಿತವಾದಂತಹ ಆನಂದ ಅಂತೆ, ವಿಶಿಷ್ಟವಾದಂತಹ, ಅರ್ಥಾತ್ ದುಃಖದ ಸ್ಪರ್ಶವೇ ಇಲ್ಲದಿರುವಂತಹ ಆನಂದಕ್ಕೆ ಕಿಂ ಎಂಬುದಾಗಿ ಕರೀತಾರೆ. ಆ ರೀತಿಯಾಗಿ ಪರಮಾತ್ಮ ಅವನ ಆನಂದಕ್ಕೆ ದುಃಖದ ಸ್ಪರ್ಶವೇ ಇಲ್ಲದೆ ಇರುವಂತಹ ಪರಿಪೂರ್ಣವಾದಂತಹ ಆನಂದ, ಅದು ಪರಮಾತ್ಮನ ಆನಂದ. ಹಾಗಾಗಿ ಪರಮಾತ್ಮನಿಗೆ ಕಿಂ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಸಾಮಾನ್ಯವಾಗಿ ಬಹುತೇಕ ಪ್ರಶ್ನೆಗಳಲ್ಲಿ ಕಿಂ ಎನ್ನುವಂತಹ ಶಬ್ದ ಇರುತ್ತೆ. ಈ ರೀತಿಯಾಗಿ ಆ ಕಿಂ ಎಂಬಂತಹ ಶಬ್ದದಿಂದಾಗಿ ವಾಚ್ಯನಾದವನು ಕೂಡ ಪರಮಾತ್ಮನಾಗಿದ್ದಾನೆ. ಯಾಕೆಂದ್ರೆ ಸರ್ವಶಬ್ದ ವಾಚ್ಯನಾಗಿದ್ದಾನೆ. ಅದರಿಂದ ಹೀಗೆ ಪರಮಾತ್ಮನಿಗೆ ಕಿಂ ಎಂಬುದಾಗಿ ಹೆಸರು. ಮುಂದಿನ ನಾಮ ಯತ್ ಎಂಬುದಾಗಿ. ಯತ್ ಎನ್ನುವಂತಹ ಶಬ್ದಕ್ಕೂ ಕೂಡ ಅರ್ಥ ಯಾವುದು ಅಂತ ಅರ್ಥ ಮೇಲ್ನೋಟಕ್ಕೆ. ಇಲ್ಲಿ ಯತ್ ಎನ್ನುವಂತಹ ಶಬ್ದ ಪರಮಾತ್ಮನಿಗೆ ಯಾಕೆ ಪ್ರಯುಕ್ತವಾಗಿದೆ ಅಂತ ಹೇಳಿದ್ರೆ, ಸರ್ವತ್ರ ಯಾತಿ ಇತಿ ಯತ್ ಅಂತ. ಅಂದ್ರೆ ಪರಮಾತ್ಮ ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾನೆ, ಆದ್ದರಿಂದ ಈ ಪರಮಾತ್ಮನಿಗೆ ಯತ್ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಯತಂತೆ ಇತಿ ಯತ್ ಅಂತ. ಯತಂತೆ ಅಂತ ಹೇಳಿದ್ರೆ ಪ್ರಯತ್ನ ಮಾಡುವುದು ಅಂತ. ಪರಮಾತ್ಮನನ್ನು ಕಾಣಲಿಕ್ಕೆ ಅನೇಕ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಪರಮಾತ್ಮನಿಗೆ ಯತ್ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ತತ್ ಅಂತ. ಯತ್ ಅಂತ ಹೇಳಿದ್ರೆ ಏನು ಅಂತ ಅರ್ಥ, ಯಾವುದು. ತತ್ ಅಂತ ಹೇಳಿದ್ರೆ ಅದು ಅಂತ ಅರ್ಥ. ಪರಮಾತ್ಮನಿಗೆ ಯಾಕೆ ತತ್ ಎಂಬುದಾಗಿ ಅರ್ಥ ಅಂತ ಹೇಳಿದ್ರೆ ತತತ್ವ ತತ್ ಅಂತ. ಅಂದರೆ ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾನೆ ಪರಮಾತ್ಮ, ಅದರಿಂದಾಗಿ ಪರಮಾತ್ಮನಿಗೆ ತತ್ ಎಂಬುದಾಗಿ ಹೆಸರು. ಇನ್ನು ತನೋತಿ ಇತು ತತ್. ತನೋತಿ ಅಂತ ಹೇಳಿದ್ರೆ ಸೃಷ್ಟಿ ಮಾಡುವುದು ಅಂತ. ಇಡೀ ಬ್ರಹ್ಮಾಂಡವನ್ನು ಪರಮಾತ್ಮ ಸೃಷ್ಟಿ ಮಾಡ್ತಾನೆ, ಹಾಗಾಗಿ ಪರಮಾತ್ಮನಿಗೆ ತತ್ ಎಂಬುದಾಗಿ ಹೆಸರು. ಹೀಗೆ ಎಲ್ಲ ಕಡೆ ವ್ಯಾಪ್ತನಾಗಿರುವಂತಹ, ಇಡೀ ಜಗತ್ತನ್ನು ಸೃಷ್ಟಿ ಮಾಡುವಂತಹ ಪರಮಾತ್ಮ ಅವನು ತತ್ ಅಂತ ಕರೆಸ್ಕೊಳ್ತಾನೆ. ಹೀಗೆ ನಾವು ಸಾಮಾನ್ಯ ಸಂಸ್ಕೃತದಲ್ಲಿ ಬಳಸುವಂತಹ ಶಬ್ದಗಳು ಕಿಂ, ಕಹ, ತತ್, ಯತ್ ಎಂಬುದಾಗಿ ಆ ಎಲ್ಲ ಶಬ್ದಗಳು ಕೂಡ ಪರಮಾತ್ಮನ ನಾಮಗಳಾಗಿವೆ ಎಂಬುದಾಗಿ ತಿಳಿಸುವಂತಹ ಒಂದು ಅಪೂರ್ವ ಶ್ಲೋಕ. ಮುಂದಿನ ನಾಮ ಪದಮನುತ್ತಮಂ ಎಂಬುದಾಗಿ. ಉತ್ತಮಂ ಅಂತ ಹೇಳಿದ್ರೆ ಶ್ರೇಷ್ಠವಾದದ್ದು ಅಂತ. ಅನುತ್ತಮಂ ಅಂತ ಹೇಳಿದ್ರೆ ಇದಕ್ಕಿಂತ ಉತ್ತಮ ಇಲ್ಲೇ ಇಲ್ಲ ಅಂತ, ಅಂದ್ರೆ ಇದು ಸರ್ವೋತ್ತಮ ಅಂತ. ಪರಮಾತ್ಮನಿಗೆ ಪದಮನುತ್ತಮಂ ಎಂಬುದಾಗಿ ಯಾಕೆ ಹೆಸರು ಅಂತ ಹೇಳಿದ್ರೆ, ಪರಮಾತ್ಮನೇ ದೊಡ್ಡ ಗಮ್ಯಸ್ಥಾನ, ಅರ್ಥಾತ್ ಪರಮಾತ್ಮನನ್ನು ಹೋಗಿ ಸೇರಿದರೆ ಮುಗೀತು, ಅದಕ್ಕಿಂತ ಉತ್ತಮವಾದಂತಹ ಇನ್ನೊಂದು ಪದ ಅಂದ್ರೆ ಸ್ಥಾನ, ಗತಿ ಎಂಬುದು ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಪದಮನುತ್ತಮಂ, ಶ್ರೇಷ್ಠವಾದಂತಹ ಗಮ್ಯಸ್ಥಾನ ಪರಮಾತ್ಮ ಎಂಬುದಾಗಿ ಪದಮನುತ್ತಮಂ ಎಂಬುದಂತಹ ಶಬ್ದಕ್ಕೆ ಅರ್ಥ. ಮುಂದಿನ ನಾಮ 737ನೇ ನಾಮ ಲೋಕಬಂಧು ಎಂಬುದಾಗಿ. ಲೋಕಬಂಧು ಶಬ್ದಕ್ಕೆ ಅರ್ಥ, ಲೋಕ ಅಂದ್ರೆ ಇಡೀ ಜಗತ್ತು, ಇಡೀ ಜಗತ್ತಿಗೆ ದೊಡ್ಡ ಬಂಧು ಪರಮಾತ್ಮ ಅಂತ. ಹಾಗಾಗಿ ಪರಮಾತ್ಮನಿಗೆ ಲೋಕಬಂಧು ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಲೋಕದ ಜನರನ್ನು, ಇದು ಹೆಂಡತಿ, ಗಂಡ, ಮಕ್ಕಳು, ತಂದೆ, ತಾಯಿ, ಚಿಕ್ಕಪ್ಪ, ದೊಡ್ಡಪ್ಪ, ಈ ರೀತಿಯಾಗಿ ಬಾಂಧವ್ಯದಿಂದಾಗಿ ಪರಮಾತ್ಮ ಬಧ್ನಾತಿ, ಕಟ್ಟಿ ಹಾಕ್ತಾನೆ ಅಂತ. ಲೋಕದ ಜನರನ್ನು ಈ ಸಂಬಂಧದ ಹೆಸರಿನಲ್ಲಿ ಜಗತ್ತಿನಲ್ಲಿ ಕಟ್ಟಿ ಹಾಕ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಲೋಕಬಂಧು ಎಂಬುದಾಗಿ ಹೆಸರು. ಇನ್ನು ಲೋಕನಾಥ ಎಂಬುದಾಗಿ. ಲೋಕನಾಥ ಎನ್ನುವಂತಹ ಶಬ್ದಕ್ಕೆ ಅರ್ಥ ಇಡೀ ಜಗತ್ತಿಗೆ ನಾಥ ಅಂತ ಹೇಳಿದ್ರೆ ಒಡೆಯ, ಇಡೀ ಜಗತ್ತಿಗೆ ಪರಮಾತ್ಮನೇ ದೊಡ್ಡ ಒಡೆಯ. ಆದ್ದರಿಂದಾಗಿ ಪರಮಾತ್ಮನಿಗೆ ಲೋಕನಾಥ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಜಗತ್ತಿನಲ್ಲಿ ನಮಗೆ ಲೋಕದಲ್ಲಿ ಅನೇಕ ಜನ ಒಡೆಯರು ಅಂತ ಇರ್ತಾರೆ. ಅವರೆಲ್ಲರ ಒಳಗಡೆ ಅಂತರ್ಯಾಮಿಯಾಗಿ ಇದ್ದುಕೊಂಡು ಅವರಿಗೆ ಒಡೆಯರಾಗುವಂತಹ ಶಕ್ತಿಯನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಲೋಕನಾಥ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮಾಧವ ಎಂಬುದಾಗಿ. ಈ ಮಾಧವ ಎನ್ನುವಂತಹ ಶಬ್ದ ಈಗ ಮೂರನೇ ಬಾರಿ ಬರ್ತಾ ಇದೆ. ವಿಶೇಷವಾಗಿ ಮಾಯಾಯ ಧವಹ ಅಂತ, ಅಂದ್ರೆ ಲಕ್ಷ್ಮೀದೇವಿಯ ಗಂಡನಾಗಿದ್ದಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಾಧವ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಮಾಸಾನಾಂ ಧವಃ, ಏನು ಚೈತ್ರ ವೈಶಾಖ ಎಂಬಂತಹ ಮಾಸಗಳಿವೆ, ಅವುಗಳಿಗೆ ಪರಮಾತ್ಮ ಒಡೆಯನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಮಾಧವ ಎಂಬುದಾಗಿ ಹೆಸರು. ಇನ್ನು ಮಧು ಅಂತ ಹೇಳಿದ್ರೆ ಆನಂದ, ಸಂತೋಷ ಅಂತ ಅರ್ಥ. ಆ ಆನಂದಕ್ಕೆ ಪರಮಾತ್ಮ ಸ್ವಾಮಿಯಾಗಿದ್ದಾನೆ, ಒಡೆಯನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಾಧವ ಎಂಬುದಾಗಿ ಹೆಸರು. ಇನ್ನು ಕೊನೆಯ ನಾಮ 740ನೇ ನಾಮ ಭಕ್ತವತ್ಸಲಃ ಎಂಬುದಾಗಿ. ವತ್ಸಲಃ ಶಬ್ದಕ್ಕೆ ಅರ್ಥ ಒಂದು ಅರ್ಥ ಅತ್ಯಂತ ಪ್ರೀತಿ ಪಾತ್ರ ಅಂತ. ಭಕ್ತರಿಗೆ ಅತ್ಯಂತ ಪ್ರೀತಿ ಪಾತ್ರನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭಕ್ತವತ್ಸಲಃ ಎಂಬುದಾಗಿ ಹೆಸರು. ಭಕ್ತರನ್ನು ಕಂಡರೆ ಪರಮಾತ್ಮನಿಗೆ ತುಂಬಾ ಪ್ರೀತಿ, ಹಾಗಾಗಿ ಪರಮಾತ್ಮನಿಗೆ ಭಕ್ತವತ್ಸಲಃ ಎಂಬುದಾಗಿ ಹೆಸರು. ಇನ್ನು ಸ್ವಯಂ ಪರಮಾತ್ಮ ಭಕ್ತರನ್ನು ವತ್ಸರಂತೆ, ಮಕ್ಕಳಂತೆ ಲಾತಿ ಅಂದ್ರೆ ಲಾಲನೆ ಪಾಲನೆಯನ್ನು ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಭಕ್ತವತ್ಸಲಃ ಎಂಬುದಾಗಿ ಹೆಸರು. ಹೀಗೆ ಭಕ್ತರನ್ನು ಕಂಡರೆ ಪರಮಾತ್ಮನಿಗೆ ಪ್ರೀತಿ, ಹಾಗಾಗಿ ಭಕ್ತವತ್ಸಲಃ. ಪರಮಾತ್ಮನನ್ನು ಕಂಡರೆ ಭಕ್ತರಿಗೆ ವಾತ್ಸಲ್ಯ ಪ್ರೀತಿ, ಹಾಗಾಗಿ ಭಕ್ತವತ್ಸಲಃ. ಭಕ್ತರನ್ನು ಪರಮಾತ್ಮ ವತ್ಸರಂತೆ, ಮಕ್ಕಳಂತೆ ಲಾಲನೆ ಪಾಲನೆಯನ್ನು ಮಾಡುತ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಭಕ್ತವತ್ಸಲಃ ಎಂಬುದಾಗಿ ಹೆಸರು. ಹೀಗೆ ಏಕಃ ನೈಕಃ ಸವಃ ಕಹ ಕಿಂ ಯತ್ ತತ್ ಪದಮನುತ್ತಮಂ ಲೋಕಬಂಧು ಲೋಕನಾಥಃ ಮಾಧವಃ ಭಕ್ತವತ್ಸಲಃ ಎಂಬುದಾಗಿ ಒಟ್ಟು 12 ನಾಮಗಳ ಚಿಂತನೆ ಎಂಬುದು ಈ ಒಂದು 78ನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.